plastic ತ್ಯಾಜ್ಯದಿಂದಾಗಿ ಭೀಮೆಯ ಒಡಲು ಮಲಿನವಾಗ್ತಾ ಇದೆ. ಬಟ್ಟೆ, ಪ್ಲಾಸ್ಟಿಕ್ ಕಸದಿಂದ ಭೀಮಾ ನದಿ ತುಂಬಿದೆ. ಎಸ್, plastic ತ್ಯಾಜ್ಯದಿಂದಲೇ ಭೀಮೆಯ ಒಡಲು ಮಲಿನವಾಗ್ತಾ ಇದೆ ಅನ್ನೋದು ಗೊತ್ತಾಗಿದೆ. ನೀರಿಲ್ಲದೆ ಭೀಮಾ ನದಿಯ ಒಡಲು ಒಣಗುಡ್ತಾ ಇದೆ. ಯಾದಗಿರಿ ನಗರದ ಹೊರವಲಯದಲ್ಲಿರುವಂತಹ ಭೀಮಾ ನದಿ ತ್ಯಾಜ್ಯದಿಂದ ಹಸಿರು ಬಣ್ಣಕ್ಕೆ ನದಿಯ ನೀರು ತಿರುಗಿದೆ. ಬಟ್ಟೆ, ಪ್ಲಾಸ್ಟಿಕ್ ಬಾಟಲ್ ಎಲ್ಲವನ್ನ ಕೂಡ ನದಿಗೆ ಎಸೆದಿದ್ದಾರೆ. ಹಾಗಾಗಿ ಮಲಿನ ತ್ಯಾಜ್ಯಗಳಿಂದ ಪಾಚಿಗಟ್ಟಿ ಹಸಿರು ಬಣ್ಣಕ್ಕೆ ನೀರು ತಿರುಗಿದೆ. ಯಾದಗಿರಿ ಸಿಟಿ ಸೇರಿ ಗುರುಮಠಕಲ್ ತಾಲೂಕಿನ ಹತ್ತಾರು ಹಳ್ಳಿಗೆ ಭೀಮಾ ನದಿಯ ನೀರೇ ಪೂರೈಕೆಯಾಗುತ್ತೆ. ಸದ್ಯ ಕಲುಷಿತಗೊಂಡಿರುವಂತಹ ಭೀಮೆಯ ನೀರನ್ನ ಸೇವಿಸಿ ಅಲ್ಲಿರುವಂತಹ ಜನರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ಮಲಿನಗೊಂಡ ಭೀಮೆಯ ಒಡಲು ಸ್ವಚ್ಛಗೊಳಿಸುವಂತೆ ಪರಿಸರವಾದಿಗಳು ಆಗ್ರಹಿಸ್ತಾ ಇದ್ದಾರೆ.
ಅಂಟಿಕೊಂಡಿರ್ತಕ್ಕಂಥ ಈ ಭೀಮಾ ನದಿ ಇದೇ ಜಾಗವಲ್ಲಿಂತ ದಿನನಿತ್ಯ ನಗರಕ್ಕೆ ನೀರು ಸರಬರಾಜು ಆಗ್ತಕ್ಕಂಥದ್ದು. ಈಗ ಮಳೆ ಕಡಿಮೆ ಆಗಿರೋದ್ರಿಂದ ಈ ಅಲ್ಪ ಸ್ವಲ್ಪ ತಗ್ಗುಗುಂಡುಗಳಲ್ಲಿ ನಿಂತಿರ್ತಕ್ಕಂಥ ನೀರುಗಳೇನದ ಕಲುಷಿತ ಆಗಿ ಮಲಿನ ಆಗಿ ಹಸು ಮತ್ತು ಸ್ವಚ್ಛತೆಗೆ ಸ್ನಾನಕ್ಕಾಗಿ ಬಂದಿರತಕ್ಕಂಥ ಜನರು ಏನದ ಬಟ್ಟೆ ಬರಿಗಳನ್ನು ಇಲ್ಲೇ ಬಿಸಾಕಿ, ಕಸ ಕಡ್ಡಿಗಳನ್ನು ಇಲ್ಲಿ ಹಾಕಿ ಮತ್ತು ಅದರಲ್ಲಿ ಮಾಟ ಮಂತ್ರ ಮಾಡ್ತಕ್ಕಂಥ ಕೆಲಸ ನೋಡ್ರಿ. ಇಲ್ಲೆಲ್ಲ ಬಿದ್ದಿರ್ತಕ್ಕಂಥ ಎಲ್ಲ ಯಾವ್ದು ಪೂಜೆ ಸಾಮಗ್ರಿಗಳನ್ನು, ದೇವ್ರ ಫೋಟೋಗಳನ್ನು ಎಲ್ಲ ಬಿಸಾಕಿಸಿ ಇವತ್ತಿದೆಲ್ಲ ಗಲ್ಯ ಕ ಕಲುಷಿತವಾಗಿರ್ತಕ್ಕಂಥದ್ದು, ಮಲಿನವಾಗಿರ್ತಕ್ಕಂಥದ್ದು. ಜಿಲ್ಲಾಡಳಿತ, ನಗರಸಭೆ ಈ ಭೀಮಾ ನದಿ ಉಳಿವಿಗಾಗಿ ಮುಂದಾಗಬೇಕು. ಸ್ವಚ್ಛತೆ ನೀರು ಕೊಡ್ತಕ್ಕಂಥ ಕೆಲಸಕ್ಕೆ ಜಿಲ್ಲಾಡಳಿತ, ನಗರಸಭೆ ಮುಂದಾಗಬೇಕು. ಇಲ್ಲದಿದ್ದರೆ ಇದೇ ನೀರಿನಲ್ಲಿ ಕುಳಿತು ವಿನೂತನ ಪ್ರತಿಭಟನೆ ಮಾಡಿ ಜಿಲ್ಲಾಡಳಿತ ಮತ್ತು ನಗರಸಭೆ ವಿರುದ್ಧ ಹೋರಾಟ ಮಾಡಬೇಕಾಗ್ತದಂತಕ್ಕಂಥದ್ದು ನನ್ನ ಎಚ್ಚರಿಕೆ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವೀರೇಶ್ ರೆಡ್ಡಿ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವೀರೇಶ್, ಇನ್ನು plastic ತ್ಯಾಜ್ಯದಿಂದಾಗಿ ಭೀಮೆಯ ಒಡಲು ಒಂದು ಕಡೆ ಮಲಿನವಾಗ್ತಾ ಇದೆ, ಇನ್ನೊಂದು ಕಡೆ ಆ ಕಲುಷಿತವಾಗಿರುವಂತಹ ನೀರನ್ನೇ ಸೇವಿಸಿ ಅಲ್ಲಿನ ಜನರು ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಇಷ್ಟಾದ್ರೂ ಕೂಡ ಅಲ್ಲಿ ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ತಾ ಇಲ್ವಾ ಹೇಗೆ?
ಹೌದು ದಿವ್ಯಾದಾಸ್, ಏನು ಯಾದಗಿರಿ ಜಿಲ್ಲೆಯ ಒಂದು ಹೊರಭಾಗದಲ್ಲಿರುವಂತಹ ಭೀಮಾ ನದಿಯ ಈಗ ಏನೋ ಒಂದು ಒಡಲು ಬರಿದಾಗಿರುವಂತದ್ದು. ಅಂದ್ರೆ ಬೇಸಿಗೆ ಆರಂಭಕ್ಕೂ ಮುನ್ನವೇ ಈಗ ನದಿಯಲ್ಲಿ ನೀರಿಲ್ಲದೆ ಈಗ ಬಣಗುಡ್ತಾ ಇರುವಂತದ್ದು. ಇದರಿಂದ ಏನೋ ಒಂದು ನದಿಗೆ ಒಂದು ಕೊಳಚೆ ನೀರು ಸೇರಿಕೊಂಡು ಈಗ ಅಪಾರ ಪ್ರಮಾಣದ ಒಂದು ಹಾನಿ ಕೂಡ ಉಂಟಾಗ್ತಾ ಇರುವಂತದ್ದು. ಅಂದ್ರೆ ಕುಡಿಯಲು ಕೂಡ ಯೋಗ್ಯವಿಲ್ಲದಂತ ಸ್ಥಿತಿಯಲ್ಲಿ ಈಗ ಭೀಮಾ ನದಿಯ ಒಡಲು ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪರಿಸರವಾದಿಗಳು ಕೂಡ ಏನು ನದಿ ಅಮಲಿನಗೊಂಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸ್ವಚ್ಛಗೊಳಿಸಬೇಕು ಮತ್ತು ಜನರಿಗೂ ಕೂಡ ನೀರನ್ನು ಸಮರ್ಪಕವಾಗಿ ಒದಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಒಂದು ಆಗ್ರಹವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು.
ಓಕೆ. ಎಸ್, ಇನ್ನು ಮಲಿನ ತ್ಯಾಜ್ಯಗಳಿಂದ ಪಾಚಿಗಟ್ಟಿ ಹಸಿರು ಬಣ್ಣಕ್ಕೆ ಭೀಮೆಯ ಒಡಲು ತಿರುಗಿದೆ. ಬಟ್ಟೆ, ಪ್ಲಾಸ್ಟಿಕ್ ಕಸದಿಂದ ಭೀಮಾ ನದಿ ತುಂಬಿ ತುಳುಕಾಡ್ತಾ ಇದೆ. ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು ಆ ನದಿಯ ನೀರಿಗೆ ಯಾವ ರೀತಿಯಾಗಿ ಪ್ಲಾಸ್ಟಿಕ್ ಆಗಿರಬಹುದು, ಬಟ್ಟೆಗಳನ್ನ ಎಸೆದಿದ್ದಾರೆ ಅನ್ನೋದನ್ನ. ಎಸ್ ವೀರೇಶ್, ಇನ್ನು ಭೀಮೆಯ ಒಡಲು ಮಲಿನದ ಕುರಿತಂತೆ ತಿಳಿಸೋದಾದ್ರೆ.
ಹೌದು ದೇವದಾಸ್, ಏನು ಯಾದಗಿರಿಯ ಒಂದು ಹೊರಭಾಗದಲ್ಲಿರುವಂತಹ ಭೀಮಾ ನದಿಗೆ ಈಗ ಏನೋ ಒಂದು ಆ ನೀರಿನ ಕೊರತೆ ಎದುರಾಗಿ ಈಗ ಏನೋ ಒಂದು ನದಿ ಕೂಡ ಸಂಪೂರ್ಣವಾಗಿ ಮಲಿನವಾಗಿ ಅಲ್ಲಲ್ಲಿ ನಿಂತಿರುವಂತ ತಗ್ಗು ಪ್ರದೇಶಗಳಲ್ಲಿ ನಿಂತಿರುವಂತ ನೀರು ಕೂಡ ಆ ಕೊಳಚೆ ಪ್ರದೇಶದ ನೀರಾಗಿ ಪರಿವರ್ತನೆಗೊಂಡಿರುವಂತದ್ದು. ಇದೇ ಹಿನ್ನೆಲೆಯಲ್ಲಿ ಇಲ್ಲಿನ ಒಂದು ಏನೋ ಒಂದು ಭೀಮಾ ನದಿಯ ನೀರನ್ನೇ ಈಗ ಗುರ್ಮಿಟ್ಕಲ್ ಇರ್ಬೋದು ಮತ್ತು ಯಾದಗಿರಿಯ ಕೆಲವು ಭಾಗಗಳಲ್ಲಿ ಈಗ ಏನು ಕುಡಿಲಕ್ಕೂ ಕೂಡ ಉಪಯೋಗ ಮಾಡ್ತಾರೆ. ಆದ್ರೆ ಈಗ ಕುಡಿಯೋಕ್ಕೂ ಕೂಡ ಯೋಗ್ಯವಿಲ್ಲದಂತ ಸಂದರ್ಭ ಈಗ ಏನೋ ಒಂದು ನದಿಯ ನೀರಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಏನೋ ಒಂದು ಪರಿಸರವಾದಿಗಳು ಕೂಡ ನದಿಯನ್ನು ಸ್ವಚ್ಛಗೊಳಿಸಬೇಕು ಮತ್ತು ಆ ನದಿಗೆ ಸಮರ್ಪಕವಾಗಿ ನೀರು ಬಿಡುಗಡೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರ ಕೂಡ ಎಚ್ಚರ ವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಪರಿಸರವಾದಿಗಳು ಕೂಡ ಏನೋ ಒಂದು ಆಗ್ರಹಿಸ್ತಾ ಇರುವಂತದ್ದು. ಅಂದ್ರೆ ಯಾದಗಿರಿಯ ಒಂದು ಹೃದಯ ಭಾಗದಲ್ಲಿರುವಂತಹ ಭೀಮಾ ನದಿಯ ನೀರನ್ನೇ ಈಗ ಯಾದಗಿರಿಯ ನಗರದ ನೀರು ನೀರು ಕುಡಿತಾ ಇರುವಂತದ್ದು ಮತ್ತು ಗುರ್ಮಿಟ್ಕಲ್ ಭಾಗದ ಕೆಲವು ಗ್ರಾಮಗಳಿಗೂ ಕೂಡ ಇದೇ ನೀರನ್ನ ಪೂರೈಕೆ ಮಾಡುವಂತ ನಿಟ್ಟಿನಲ್ಲಿ ಈಗ ನದಿಯ ನೀರು ಸಂಪೂರ್ಣವಾಗಿ ಕೊಳಚೆಗೊಂಡಿರುವಂತ ಹಿನ್ನೆಲೆಯಲ್ಲಿ ಪರಿಸರವಾದಿಗಳು ಕೂಡ ಸ್ವಚ್ಛಗೊಳಿಸಬೇಕೆನ್ನುವ ನಿಟ್ಟಿನಲ್ಲಿ ಒಂದು ಆಗ್ರಹವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. Devadas.
Okay, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ.
ಆರಾಮಿದ್ದೀವಿ. ಹಾ, ನೋಡೋಣ. ಸಾಯಬ್ ಮಾಸ್ತರ್ ನೆನ್ಪು ಮಾಡ್ರತ್ ಗೊತ್ತದ, ಸ್ವಲ್ಪ ಓಡಾಡ್ಲಕತ್ತ ಈಗ ಆ ಕಡೆ ಈ ಕಡೆ ನಡೆ ಅಂದ್ರ. ಇರ್ಲಿ, ದಕ್ಕ ನೆನ್ಬೇಕಿಲ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.